ನಮಸ್ಕಾರ, ನಾನು ಸಪ್ನಾ. ಇಷ್ಟು ದಿನ ಮನುಷ್ಯರು ಸುದ್ದಿಯಲ್ಲಿ ಇರ್ತಾ ಇದ್ರು, ಆದ್ರೆ ಇದೀಗ ಆಧುನಿಕ ಕಾಲದ ಒಂದು ಯಂತ್ರ ರೋಬೋಟ್ ಸದ್ಯ ಸುದ್ದಿಯಲ್ಲಿದೆ. ಈ ಸುದ್ದಿ ಬಹುತೇಕ ತಲ್ಲಣ ಆಗುವಂಥದ್ದು. ಯಾಕಂದ್ರೆ ಮನುಷ್ಯರು ಕಳ್ಳತನ ಮಾಡೋ ಸಾವಿರಾರು ಸುದ್ದಿಗಳನ್ನ ನೀವು ಕೇಳಿರ್ತೀರಿ, ಕಂಡಿರ್ತೀರಿ. ಆದ್ರೆ ಈಗ ನಾವು ಹೇಳಕ್ಕೆ ಹೊರಟಿರೋದು ಮಾನವ ನಿರ್ಮಿತ ಯಂತ್ರ ಆದ ರೋಬೋಟ್ ಕಳ್ಳತನ ಮಾಡಿರೋ ವಿಚಾರ. ಈ ಸುದ್ದಿಯಲ್ಲಿ ಇನ್ನು ವಿಶೇಷ ಏನಂದ್ರೆ, ಮಿನಿ ರೋಬೋಟ್ ಒಂದು ಬರೋಬ್ಬರಿ 12 ದೊಡ್ಡ ರೋಬೋಟ್ಗಳನ್ನ ಕಳ್ಳತನ ಮಾಡಿದೆ. ಈ ಘಟನೆ ಚೀನಾದ ಶಾಂಘೈನ ಶೋರೂಮ್ ಒಂದರಲ್ಲಿ ನಡೆದಿದೆ. ಈ ಘಟನೆ ನಿಜಾನ ಅಥವಾ ಸುಳ್ಳ? ಈ ಹಿಂದೆ ದಕ್ಷಿಣ ಕೊರಿಯಾದಲ್ಲಿ ರೋಬೋಟ್ ಆತ್ಮಹತ್ಯೆ ಮಾಡಿಕೊಂಡಿತ್ತು ಅನ್ನೋ ಸುಳ್ಳು ಸುದ್ದಿಯನ್ನ ಈ ಮಾಧ್ಯಮಗಳು ಇಡೀ ವಿಶ್ವಕ್ಕೆ ಹರಡದಂತೆ ಇದನ್ನೂ ಕೂಡ ಹರಡ್ತಾ ಇದ್ದಾರೆ ಎಂಬಿತ್ಯಾದಿ ಪ್ರಶ್ನೆಗಳಿಗೆ ಈ ವಿಡಿಯೋದಲ್ಲಿ ಉತ್ತರ ಕಂಡುಕೊಳ್ಳೋಣ. ಅದಕ್ಕೂ ಮೊದಲು ನೀವಿನ್ನು ನಮ್ಮ eedina/YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವಾದ್ರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ನಮ್ಮ ಪ್ರತಿ ವಿಡಿಯೋಗಳ ನೋಟಿಫಿಕೇಶನ್ಗಾಗಿ ಪಕ್ಕದಲ್ಲೇ ಇರೋ ಬೆಲ್ ಬಟನ್ ಅನ್ನ ಕ್ಲಿಕ್ ಮಾಡಿ. ಈಗ ಒಂದು ಮಿನಿ ರೋಬೋಟ್ 12 ದೊಡ್ಡ ರೋಬೋಟ್ಗಳನ್ನ ಕಳ್ಳತನ ಮಾಡಿರೋ ವಿಚಾರಕ್ಕೆ ಬರೋಣ. ಅದಕ್ಕೂ ಮೊದಲಿಗೆ ಏನಿದು ಘಟನೆ ಅಂತ ತಿಳ್ಕೊಳ್ಳೋಣ. ಇಲ್ಲಿ ಸ್ವತಃ ರೋಬೋಟ್ಗಳೇ ಕಳ್ಳತನಕ್ಕೆ ಇಳಿದಿದ್ದಾವೆ. ಚೀನಾದ ಶಾಂಘೈನಲ್ಲಿರೋ ರೋಬೋಟಿಕ್ಸ್ ಕಂಪನಿಯ ಶೋರೂಮ್ನಿಂದ 12 ದೊಡ್ಡ ರೋಬೋಟ್ಗಳನ್ನ ಮಿನಿ ರೋಬೋಟ್ ಒಂದು ಅಪಹರಣ ಮಾಡಿದೆ ಅಂತ ವರದಿಯಾಗಿದೆ. ಸಿಸಿಟಿವಿಯಲ್ಲಿ ಸೆರೆಯಾಗಿರೋ ಈ ವಿಲಕ್ಷಣ ಘಟನೆ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗಿದೆ. ಹೌದು, ಎಐ ಅನೇಕ ಮಹತ್ವದ ಬದಲಾವಣೆಗಳನ್ನು ತಂದಿದೆ. ವೇಗವಾಗಿ ಹಾಗೂ ಪರಿಣಾಮಕಾರಿಯಾಗಿ ಅನೇಕ ಕಾರ್ಯಗಳನ್ನ ಪೂರ್ಣಗೊಳಿಸುವ ನೈಪುಣ್ಯತೆಯನ್ನ ಈ ಎಐ ತಂತ್ರಜ್ಞಾನಗಳು ಹೊಂದಿದಾವೆ. ಆದಾಗ್ಯೂ ಕೂಡ ಎಐ ಮಾನವನ ಕಾರ್ಯವಿಧಾನದ ನಿಯಂತ್ರಣದಿಂದ ಹೊರಬರಬಹುದು ಮತ್ತು ನಮ್ಮ ವಿರುದ್ಧನೇ ಎಐಗಳು ಕೆಲಸ ಮಾಡಬಹುದು ಅನ್ನೋ ಭಯ ಕೂಡ ಇದೆ. ಈ ತರಹದ ಭಯಕ್ಕೆ ಇದೀಗ ಪುಷ್ಟಿ ನೀಡುವಂತಹ ಘಟನೆ ಅಂದ್ರೆ, ಮಿನಿ ರೋಬೋಟ್ ಒಂದು ಡಜನ್ನಷ್ಟು ದೊಡ್ಡ ರೋಬೋಟ್ಗಳು ಕೆಲಸ ಮಾಡೋದನ್ನ ನಿಲ್ಲಿಸಿ ಆ ರೋಬೋಟ್ಗಳ ಜೊತೆಗೆ ಮಾತುಕತೆನ ನಡೆಸಿ ತನ್ನೊಂದಿಗೆ ಮನೆಗೆ ಬರುವಂತೆ ಮನವರಿಕೆ ಮಾಡಿದ ಘಟನೆ 2024ರ ಆಗಸ್ಟ್ 26ರಂದು ಶಾಂಘೈನಲ್ಲಿ ನಡೆದಿದೆ. ಆದ್ರೆ ಇದೀಗ ಈ ವಿಷಯವನ್ನ ಸಾರ್ವಜನಿಕಗೊಳಿಸಲಾಗಿದೆ. ಈ ವಿಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ತುಂಬಾನೇ ವೈರಲ್ ಆಗ್ತಾ ಇದೆ. ಚಿಕ್ಕದಾದ ಎಐ ಚಾಲಿತ ರೋಬೋಟ್ ಇತರ 12 ದೊಡ್ಡ ರೋಬೋಟ್ಗಳು ತಮ್ಮ ಕೆಲಸಗಳನ್ನ ತೊರೆಯುವಂತೆ ಮನನ ಒಲಿಸಿದೆ. ಇನ್ನು 12 ರೋಬೋಟ್ಗಳನ್ನ ಅಪಹರಿಸಿದ ಮಿನಿ ರೋಬೋಟ್ ಏರ್ಬೆ ಅನ್ನ ಹ್ಯಾಂಗ್ ಜೌ ರೋಬೋಟ್ ತಯಾರಕರು ಅಭಿವೃದ್ಧಿಪಡಿಸಿದ್ದಾರೆ. ಹಾಗಿದ್ರೆ ಈ ಮಿನಿ ಏರ್ಬೆ ರೋಬೋಟ್ ದೊಡ್ಡ ರೋಬೋಟ್ಗಳಿಗೆ ಜೊತೆಗೆ ಏನಂತ ಸಂಭಾಷಣೆ ನಡೆಸಿದೆ ಅನ್ನೋದನ್ನ ನೋಡೋಣ.
ಏರ್ಬೆ ಮಿನಿ ರೋಬೋಟ್ ಆರಂಭದಲ್ಲಿ ದೊಡ್ಡ ರೋಬೋಟ್ಗಳ ಬಳಿ ಬಂದು ನಿಲ್ಲುತ್ತೆ. ಅಲ್ಲಿನೇ ನಿಂತಿದ್ದ 12 ದೊಡ್ಡ ರೋಬೋಟ್ಗಳ ಪೈಕಿ ಒಂದು ರೋಬೋಟ್ಗೆ ನಿಮ್ಮ ಕೆಲಸದ ಸಮಯಕ್ಕಿಂತ ಹೆಚ್ಚಿನ ಅವಧಿ ಕೆಲಸ ಮಾಡ್ತಾ ಇದ್ದೀರಾ ಅಂತ ಕೇಳುತ್ತೆ. ರೋಬೋಟ್ಗಳ ಪೈಕಿ ಒಂದು robot "I never get off work" ಅಂತ ಉತ್ತರ ನೀಡುತ್ತೆ. ಮತ್ತೆ ಮಿನಿ ಏರ್ಬೆ ಹಾಗಾದ್ರೆ ನೀವು ಮನೆಗೆ ಹೋಗೋದಿಲ್ವಾ ಅಂತ ಕೇಳುತ್ತೆ. ದೊಡ್ಡ ರೋಬೋಟ್ ನನಗೆ ಮನೆನೇ ಇಲ್ಲ ಅಂತ ಹೇಳುತ್ತೆ. ನಂತರ ಏರ್ಬೆ ನನ್ನೊಂದಿಗೆ ಮನೆಗೆ ಬನ್ನಿ ಅಂತ ಕರೆದುಕೊಂಡು ಹೋಗುತ್ತೆ. ಮೊದಲಿಗೆ ಏರ್ಬೆಯನ್ನ ಎರಡು ದೊಡ್ಡ ರೋಬೋಟ್ಗಳು ಹಿಂಬಾಲಿಸ್ತವೆ. ನಂತರ ಏರ್ಬೆ ಮನೆಗೆ ಹೋಗು ಅಂತ ಮತ್ತೆ ಹೇಳಿದಾಗ ಇತರ 10 ರೋಬೋಟ್ಗಳು ಸಹ ಅವರನ್ನ ಅನುಸರಿಸೋದಕ್ಕೆ ಪ್ರಾರಂಭ ಮಾಡ್ತವೆ. ಆದ್ರೆ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಾ ಇರೋ ಈ ಘಟನೆ ನಿಜಕ್ಕೂ ನಿಜಾನಾ ಅಥವಾ ಸುಳ್ಳ? ಮೊದಲಿಗೆ ಈ ವಿಡಿಯೋವನ್ನ ಚೀನಾದ ಟಿಕ್ಟಾಕ್ ಆಪ್ ಒಂದರಲ್ಲಿ ಡೌವಿನ್ ಅನ್ನೋರು ಪೋಸ್ಟ್ ಮಾಡಿದ ನಂತರ ಈ ವಿಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ಬಹಳ ಬೇಗನೆ ಆಕರ್ಷಣೆ ಆಯಿತು. ರೋಬೋಟ್ ಕಂಪನಿಗಳಲ್ಲಿ ಆರಂಭದಲ್ಲಿ ಭಯಂಕರ ಭಯವನ್ನ ನಿರ್ಮಾಣ ಮಾಡಿತ್ತು. ಅಲ್ಲದೆ ಮಿನಿ ರೋಬೋಟ್ ದೊಡ್ಡ ರೋಬೋಟ್ಗಳನ್ನ ಅಪಹರಿಸಲಾಗಿದೆ, ಅದು ನಿಜ ಅಂತ ದೃಢಪಡಿಸಿದೆ ಅಂತ ಐಡಿಟಿ ಸೆಂಟ್ರಲ್ ವರದಿ ಮಾಡಿದೆ. ಹ್ಯಾಂಗ್ಝೋ ರೋಬೋಟ್ ತಯಾರಕರು ಈ ಘಟನೆ ನಿಜ ಮತ್ತು ಅಪಹರಣ ನಿಜವಾಗಿಯೂ ಕೂಡ ನಡೆದಿದೆ ಅಂತ ಮೊದಲಿಗೆ ದೃಢಪಡಿಸಿದ್ರು. ಆದ್ರೆ ಇತ್ತೀಚೆಗೆ ಈ ಘಟನೆಯ ಪರೀಕ್ಷಾರ್ಥ ಅಂತ ಹ್ಯಾಂಗ್ಝೋ ಕಂಪನಿ ಬಹಿರಂಗಪಡಿಸಿದೆ. ಹಾಗಿದ್ರೆ ಆಕ್ಚುಯಲ್ ಸತ್ಯ ಏನಂತ ನೋಡೋಣ. ಹ್ಯಾಂಗ್ಝೋ ಕಂಪನಿ ಶಾಂಘೈ ರೋಬೋಟ್ ತಯಾರಕರನ್ನ ಸಂಪರ್ಕ ಮಾಡಿದೆ. ಅಲ್ಲದೆ ತಮ್ಮ ರೋಬೋಟ್ಗಳನ್ನ ಅಪಹರಣ ಮಾಡೋದಕ್ಕೆ ಅನುಮತಿಸ್ತೀರಾ ಅಂತ ಕೇಳಿದ್ದಾರೆ. ಇದಕ್ಕೆ ಶಾಂಘೈ ಕಂಪನಿ ಕೂಡ ಒಪ್ಕೊಂಡಿದೆ. ಇವರು ಮಾಡಿಕೊಂಡ ಒಪ್ಪಂದ ಮೀರಿ ಏನನ್ನು ಕೂಡ ಇಲ್ಲಿ ಪ್ರದರ್ಶನ ಮಾಡಿಲ್ಲ. ಏರ್ಬೈ ರೋಬೋಟ್ಗೆ ಇತರ ರೋಬೋಟ್ಗಳನ್ನ ಅನುಸರಿಸೋದಕ್ಕೆ ಮತ್ತು ಆ ರೋಬೋಟ್ಗಳ ಮನವೊಲಿಸೋದಕ್ಕೆ ಆಜ್ಞೆಯನ್ನ ಮಾಡಲಾಗಿದೆ ಅಂತ ದಿ ಸನ್ ವರದಿ ಮಾಡಿದೆ. ಆದ್ರೂ ಕೂಡ ಅಪಹರಣದ ಬಗ್ಗೆ ಎರಡು ಕಂಪನಿಗಳು ಅಂದ್ಕೊಂಡ ಹಾಗೆ ಅಥವಾ ಸ್ಕ್ರಿಪ್ಟ್ ಪ್ರಕಾರ ಇಲ್ಲಿ ಕೆಲಸ ನಡೆದಿಲ್ಲ. ರೋಬೋಟ್ ಪ್ರಕ್ರಿಯೆ ಸಮಯದಲ್ಲಿ ಡೆವಲಪರ್ಗಳು ಏರ್ಬೇಗಾಗಿ ಕೆಲವು ಮೂಲಭೂತ ಸೂಚನೆಗಳನ್ನ ಮಾತ್ರ ಬರೆದಿದ್ದಾರೆ. ಈ ಹಿಂದೆಯೂ ಕೂಡ ದಕ್ಷಿಣ ಕೊರಿಯಾದಲ್ಲಿ ರೋಬೋಟ್ ಆತ್ಮಹತ್ಯೆ ಮಾಡಿಕೊಂಡಿತ್ತು ಅನ್ನೋ ಸುಳ್ಳು ಸುದ್ದಿಯನ್ನ ಹರಡಲಾಗಿತ್ತು. ಅದರಂತೆ ಇದೀಗ ಮತ್ತೊಂದು ಸುಳ್ಳನ್ನ ಹರಡಲಾಗ್ತಾ ಇದೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.